ಎಲ್ಲರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ಚಂದ್ರಶೇಖರ್ ಅವರಿಗೆ ಒಂದು ಚಾಲೆಂಜಿಂಗ್ ಇದು, ನೂತನ ಅಧ್ಯಕ್ಷರಿಗೆ. ಯಾವುದೇ ಒಂದು ಯಶಸ್ವಿ ಕಂಡಾಗ ಅದನ್ನು ಮುಂದುವರಿಸ್ಕೊಂಡು ಹೋಗುವಂಥದ್ದೇ ಒಂದು ಚಾಲೆಂಜಿಂಗ್ ಬರುತ್ತೆ. ಅಧ್ಯಕ್ಷರಾದ ಮೇಲೆ ತಾಲೂಕು ಘಟಕಗಳ ಅಧ್ಯಕ್ಷ ಚುನಾವಣೆ ನಡೀಲೇಬೇಕು, ಅದು ಸಂವಿಧಾನದ ಒಂದು ಆಶಯ ಕೂಡ. ಆ ಆಶಯದಂತೆ ಇವತ್ತು ಮುಳುಬಾಗಿಲಲ್ಲಿ ಪ್ರಪ್ರಥಮವಾಗಿ ಚುನಾವಣೆ ನಡೆಸೋದಕ್ಕೆ ಒಂದು ಅವಕಾಶ ಸಿಕ್ಕಿತ್ತು. ರಾಜ್ಯ ಜಿಲ್ಲಾ ಮಟ್ಟದ ಚುನಾವಣೆಗೂ ಕೂಡ ನನ್ನನ್ನು ಚುನಾವಣಾಧಿಕಾರಿಯಾಗಿ ಮಾಡಿದರು. ನಮ್ಮ ಮಾಮಿ ಕೂಡ ನನ್ನ ಜೊತೆಗಿದ್ದರು, ಗಂಗಾಧರು ಮತ್ತು ಇನ್ನೂ ಕೆಲವರು. ಅವರ ಸಹಕಾರದಿಂದ ಅಲ್ಲಿ ನಾವು ಚುನಾವಣೆಯನ್ನು ಯಶಸ್ವಿಯಾಗಿ ನಡೆಸಿದ್ವಿ. ಮುನಿರಾಜು ಅವ್ರಿಗೂ ಕೂಡ ಈ ಸತಿ ಸ್ವಲ್ಪ ಆತಂಕ ಇತ್ತು, ಹೇಗೆ ಚುನಾವಣೆ ನಡೆಯುತ್ತೆ, ತುಂಬ ಕಾಂಪಿಟೇಷನ್ ಇದೆ ಅಂತಂದ್ಬಿಟ್ಟು. ಆದರೆ ಅವರೂ ಯಶಸ್ವಿಯಾಗಿದ್ದಾರೆ. ಆ ಚುನಾವಣೆ ಯಶಸ್ವಿಯಾಗೋದಕ್ಕೂ ಕೂಡ ಅವರು ತಮ್ಮದೇ ಆದಂಥ ಒಂದು ಸಹಕಾರವನ್ನು ನೀಡಿದ್ದಾರೆ. ಇನ್ನು ಚುನಾವಣೆ ಅಂದಮೇಲೆ ಸೋಲು ಗೆಲುವು, ಕಾಂಪಿಟೇಷನ್ನು, ಪೈಪೋಟಿಗಳು ಇವೆಲ್ಲ ಕೂಡ ನ್ಯಾಚುರಲ್ಲು. ಇದಾದ ಮೇಲೆ ಏನು ಅಂತಂತಂದರೆ ಸಂಘವನ್ನು ಸರಿಯಾದ ರೀತಿಯಲ್ಲಿ ಮುನ್ನಡೆಸ್ಕೊಂಡು ಹೋಗುವಂಥದ್ದು, ಭೇದ ಭಾವಗಳನ್ನು ಬಿಟ್ಟು, ಅಸೂಯೆಗಳನ್ನು ಬಿಟ್ಟು, ದ್ವೇಷ ಬಿಟ್ಟು ಸಾಮರಸ್ಯದಿಂದ ಹೋಗುವಂಥದ್ದು. ಅವೆಲ್ಲ ನಾನು ಯಾರಿಗೋ ಹೇಳ್ತಾ ಇದ್ದೆ, ಕರೆಯೋದು ನಿಮ್ಮ ಧರ್ಮ, ಬನ್ರಪ್ಪ ನಮ್ಮ ಜೊತೆ ಬನ್ನಿ, ಎಲ್ಲ ಒಂದೇ ದೋಣಿಯಲ್ಲಿ ಹೋಗೋಣ ಅಂತ. ಬರಲಿಲ್ಲ ಅಂತಂದರೆ ಅವ್ರ ಕರ್ಮ. ಆದರೆ ನಿಮ್ಮ ಕರ್ತವ್ಯಗಳನ್ನು ನೀವು ಮರಿಬೇಡಿ. ಆದಷ್ಟು ಪ್ರೀತಿ ವಿಶ್ವಾಸದಿಂದ ಎಲ್ಲರನ್ನೂ ಜೊತೆಗೆ ಸೇರಿಸ್ಕೊಂಡು ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡೋದಕ್ಕೆ ಪ್ರಯತ್ನ ಮಾಡಿ. ಸಂಘದ ಸದಸ್ಯತ್ವದೇ ಒಂದು ದೊಡ್ಡ ಸಮಸ್ಯೆ ಇರ್ತಕ್ಕಂಥದ್ದು. ಅದನ್ನು ನಾವು ಈಗ ಹೆಚ್ಚಾಗಿ ಮಾತಾಡ್ಕೋದಂತಂದರೆ ಎಲ್ರಿಗೂ ಬೇಜಾರಾಗುತ್ತೆ. ಮೊದಲು ಸದಸ್ಯತ್ವದಿಂದಲೇ ಒಂದು ಕ್ರಾಂತಿಯನ್ನು ಪ್ರಾರಂಭಿಸಬೇಕಾಗುತ್ತೆ. ಅರ್ಹರು ಒಳಗಡೆ ಇರಬೇಕು, ಅನರ್ಹರು ಹೊರಗಡೆ ಇರಬೇಕು. ಆದರೆ ಕಾರಣಾಂತರಗಳಿಂದ ಆಗೋಗ್ಬಿಟ್ಟಿದೆ, ಅವ್ರನ್ನ ನಾವು ಮತ್ತೆ ಈಗ ತೆಗೆಯೋದು ಮಾಡೋದು ಅದು ಅಸಾಧ್ಯವಾದ ಕೆಲಸ. ಆದರೆ ಅಟ್ಲೀಸ್ಟ್ ಇನ್ನು ಮುಂದಿನ ದಿನಗಳಲ್ಲಿ ಒಂದು ಸಣ್ಣ ಅವ್ರಿಗೆ ಬರವಣಿಗೆ ಟೆಸ್ಟ್ ಇರುವಂಥದ್ದು, ಅಥವಾ ಅವರ ವ್ಯಕ್ತಿತ್ವವನ್ನು ಅಳತೆ ಮಾಡಿ ಅವರಿಗೆ ಸದಸ್ಯತ್ವವನ್ನು ಕೊಡುವಂಥದ್ದು, ಆ ಕೆಲಸದಲ್ಲಿ ನೀವು ದಿಟ್ಟತನವನ್ನು ತೋರಿಸ್ಬೇಕಾಗುತ್ತೆ. ಚಂದ್ರು ಮತ್ತು ಮುನಿರಾಜ್ ಅವರು ಕೂಡ ಚುನಾವಣೆ ಆದಮೇಲೆ ನನ್ನ ಹತ್ರ ಹೇಳಿದರು, ಏನಾದರೂ ಮಾಡಿ ನಾವು ಒಂದು ಅದಕ್ಕೆ ಒಂದು ಕಡಿವಾಣ ಹಾಕ್ತೀವಿ, ನಾವು ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ, ಆದರೆ ಒಮ್ಮತ ಬೇಕಾಗುತ್ತೆ, ಕೋರಂ ಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ನಾವು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ನಾವು ಕೆಲಸ ಮಾಡ್ತೀವಿ ಅಂತ ಅಧ್ಯಕ್ಷರು ಮತ್ತು ರಾಜ್ಯ ಸಮಿತಿಯ ಸದಸ್ಯರಾಗಿರ್ತಕ್ಕಂಥ ಮುನಿರಾಜ್ ಅವರು ಭರವಸೆ ಕೊಟ್ಟಿದ್ದಾರೆ. ಅವರು ಎಷ್ಟು ಜವಾಬ್ದಾರಿ ಇದೆಯೋ ಇವ್ರಿಗೂ ಅಷ್ಟೇ ಇದೆ. ಯಾಕೆಂತಂದರೆ ಲಿಸ್ಟ್ ಹೋಗಿ ಲಿಸ್ಟ್ ಅಲ್ಲಿ ಹೋದ್ರು ಕೂಡ ಅಲ್ಲಿ ಅದನ್ನು ಏನಾದರೂ ಮಾರ್ಪೆಟ್ಟು ಅದೆಲ್ಲ ಮಾಡಬೇಕು ಅಂತಂದರೆ ಇವರ ಅನುಮತಿ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ.
ಇಲ್ಲಿ ಆ ಲಿಸ್ಟ್ ಫೈನಲೈಸ್ ಆಗಬೇಕು ಅಂತಂದ್ರೆ ಇವರು ಇವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಏನೂ ಆಗೋಕ್ಕಾಗಲ್ಲ. ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಆದಷ್ಟು ಈ ಸಂಘದ ಘನತೆ ಗೌರವವನ್ನು ಉಳಿಸೋದಕ್ಕೆ ಪಾರದರ್ಶಕವಾಗಿ ಸದಸ್ಯತ್ವಕ್ಕೆ ಒಂದು ಒಂದು ಮಾನದಂಡವನ್ನು ನಿಗದಿಪಡಿಸೋದಕ್ಕೆ ನೀವೆಲ್ಲರೂ ಇವರಿಗೆ ಶಕ್ತಿ ತುಂಬಬೇಕು. ಅವರೊಬ್ಬರ ಕೈಯಲ್ಲಿ ಆಗೋದಿಲ್ಲ. ನೀವು ಶಕ್ತಿ ತುಂಬಿದ್ರೆ ಕಮಿಟಿ ಮೇ ಸದ ಇದರಲ್ಲಿ ಸಭೆಗಳಲ್ಲಿ ನೀವು ಒಮ್ಮತದ ತೀರ್ಮಾನ ತೆಗೆದುಕೊಂಡು ಅದನ್ನು ಅವ್ರು ಹೇಳಿದ್ರೆ ಅವ್ರು ಮಾಡ್ತಾರೆ ಹೊರತು ಎಲ್ಲವನ್ನೂ ಚಂದ್ರಶೇಖರ್ ಮಾಡ್ತಾರೆ ಅಂತ ನೀವು ಕೂತ್ಕೊಳ್ಳೋದು, ಆಮೇಲೆ ಅವರೇನೋ ತೀರ್ಮಾನ ತೆಗೆದುಕೊಂಡಾಗ ನಮ್ಮ ಗಮನಕ್ಕೆ ತರಲಿಲ್ಲ, ನಮ್ಮನ್ನು ಕರೀಲಿಲ್ಲ, ಇದೆಲ್ಲ ಬೇಡ. ಇನ್ಮೇಲೆ ಎಲ್ಲರೂ ಒಟ್ಟಾಗಿ ರಥವನ್ನು ಹೇಳ್ಕೊಂಡೋಗಿ ಈ ರಥ ಸುಗಮವಾಗಿ ಮುನ್ನಡೆಸ್ಕೊಂಡು ಹೋಗ್ಬೇಕು. ಈ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ತಾಲೂಕು ಘಟಕಗಳು ಸ್ಟ್ರಾಂಗ್ ಆಗಿದ್ದು ಆ ಘಟಕಗಳು ಇವರಿಗೆ ಶಕ್ತಿ ತುಂಬಿದ್ರೆ ಖಂಡಿತ ಸಂಘ ಒಳ್ಳೆ ರೀತಿಯಲ್ಲಿ ಮುನ್ನಡೆಸ್ಕೊಂಡು ಹೋಗುತ್ತೆ ಅಂತ ನಾನು ಹೇಳ್ತೇನೆ. ಆಮೇಲೆ ತುಂಬ ಪ್ರಾಮಾಣಿಕವಾಗಿ ಅವರು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಅಲ್ಲಿ ಒಂದು ಗೂಡನ್ನು ಕಟ್ಟಬೇಕು ಅಂತ ಹೊರಟಿದ್ದಾರೆ. ನಾನು ಆವಾಗಲೇ ಹೇಳ್ದಂಗೆ ಸಣ್ಣ ಪುಟ್ಟ ವ್ಯತ್ಯಾಸಗಳು ಬರ್ತವೆ. ಅದನ್ನು ಯಾವುದನ್ನು ಕೂಡ ಉತ್ಪ್ರೇಕ್ಷೆಯಾಗಿ ಅಥವಾ ಉದ್ರಿಕ್ತತೆಗೆ ತೆಗೆದುಕೊಂಡು ಹೋಗದೆ ಎಲ್ಲರನ್ನೂ ಸಮಚಿತ್ತವಾಗಿ ತೆಗೆದುಕೊಂಡು ಹೋಗೋದ್ರ ಮೂಲಕ ಒಳ್ಳೆ ಕೆಲಸಗಳು ಮಾಡಿ ಅಂತ ನಾನು ನಿಮ್ಮೆಲ್ಲರಿಗೂ ಕೂಡ ಶುಭವನ್ನು ಹಾರೈಸಿ, ಮತ್ತು ನನ್ನ ಕಡೆಯಿಂದ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಾಗಿದೆ ದಯವಿಟ್ಟು ಮನಸ್ಸಿಗೆ ಹಾಕೋಬೇಡಿ. ನನ್ನ ಕರ್ತವ್ಯ ನಾನು ಮಾಡಿದ್ದೀನಿ, ಚುನಾವಣಾಧಿಕಾರಿಯಾಗಿ ನನ್ನ ಕೆಲಸವನ್ನು ನಾನು ಮಾಡಿದ್ದೀನಿ. ಯಾರಿಗಾದ್ರೂ ಬೇಸರ ಆಗಿದ್ರೆ ಏನು ತಿಳ್ಕೊಬೇಡಿ. ನೀವೆಲ್ಲರೂ ಒಟ್ಟಾಗಿ ಹೋದ್ರೆ ಅಂತ ಮಾತ್ರ, ಯಾಕಂದ್ರೆ ನಮಗೂ ವಯಸ್ಸಾಗಿದೆ, ನಾವಿನ್ನು ಎಷ್ಟು ದಿವಸ ಇರ್ತೀವಿ ಹೇಳಕ್ ಬರಲ್ಲ. ಆದರೆ ನನಗೆ ಕಣ್ತುಂಬ ನೋಡಬೇಕು ಅನ್ನೋ ಆಸೆ. ಪ್ರತಿಯೊಂದು ತಾಲೂಕು ಘಟಕಗಳು ಕೂಡ ಒಂದಾಗಿ ಜಿಲ್ಲಾ ಘಟಕಕ್ಕೆ ಸಪೋರ್ಟ್ ಕೊಡೋದ್ರ ಮೂಲಕ ಅಲ್ಲಿಯ ಒಂದು ವ್ಯವಸ್ಥೆಯ ಮೂಲಕ ಒಳ್ಳೆ ಕೆಲಸಗಳಾದ ಅಂತಂದ್ರೆ ನಿಜವಾಗ್ಲೂ ಕೂಡ ಈಗಾಗಲೇ ಗೋಪಿನಾಥ್ ಅವರ ಕಾಲದಲ್ಲಿ ಸಂಘಕ್ಕೆ ಒಳ್ಳೆಯ ಪ್ರಶಸ್ತಿ ಕೂಡ ಸಿಕ್ಕಿದೆ. ರಾಜ್ಯದಲ್ಲಿ ನಂಬರ್ ಒನ್ ಸಂಘ ಕೋಲಾರ ಜಿಲ್ಲಾ ಘಟಕ ಅಂತ ಪ್ರಶಸ್ತಿ ಬಂದಿದೆ. ಆ ಥರದ ಪ್ರಶಸ್ತಿಗಳು ಇನ್ನೂ ಹೆಚ್ಚಾಗಿ ತೆಗೆದುಕೊಳ್ಳುವಂಥ ಅವಕಾಶ ಚಂದ್ರಶೇಖರ್ಗೆ ಮತ್ತು ಮುನಿರಾಜ್ ಅವರ ತಂಡಕ್ಕೆ, ಮತ್ತು ನಮ್ಮ ಶ್ರೀನಿವಾಸ ಮೂರ್ತಿ ಅವರಿದ್ದಾರೆ, ಪ್ರಕಾಶ್ ಅವರು, ಎಲ್ಲ ಟೀಮ್ ಚೆನ್ನಾಗಿದೆ. ಆ ಟೀಮನ್ನು ನೀವು ಮುನ್ನಡೆಸ್ಕೊಂಡು ಹೋಗುವಂಥದ್ದು ನಿಮ್ಮ ಒಂದು ಇದಕ್ಕೆ ಬ ಇದಕ್ಕೆ ಬರುತ್ತೆ, ಬದ್ಧತೆಗೆ ಬರುತ್ತೆ. ಆ ಬದ್ಧತೆಯನ್ನು ಉಳಿಸ್ಕೊಂಡು ಒಳ್ಳೆ ಕೆಲಸಗಳು ಮಾಡಿ ಅಂತ ಹೇಳ್ತಾ ತುಂಬ ಜಾಸ್ತಿ ಮಾತಾಡಿದೆ, ದಯವಿಟ್ಟು ಅನ್ಯತಾ ಭಾವಿಸ್ಬೇಡಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಏನಿವತ್ತು ಮುಳಬಾಗಿಲು ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಚುನಾವಣೆ ಮೊದಲನೇದಾಗಿ ಯಾವುದೇ ಯಾವುದೇ ಕಾರ್ಯ ಮಾಡಬೇಕಾದ್ರೆ ದೇವಮೂಲೆಯಿಂದ ಸ್ಟಾರ್ಟ್ ಮಾಡಬೇಕು ಅನ್ನೋದು, ಯಾವ್ದು ಮನೆ ಕಟ್ಟಬೇಕಾದ್ರೂ ಒಂದೇ, ಒಂದು ಒಂದು ಯಾವುದೇ ಒಂದು ಕಾರ್ಯ ಮಾಡಬೇಕಾದ್ರೆ ಮುಳಬಾಗಿಲಿಂದ ಮಾಡ್ಬೇಕಂತ ನಮ್ಮ ಅನಂತರಾಮ್ ಅವರು ಮೊದಲನೇದಾಗಿ ಮುಳಬಾಗಿಲು ತಾಲೂಕೇನೆ ಆಯ್ಕೆ ಮಾಡ್ಕೊಂಡವ್ರೆ. ಏನು ಇವತ್ತು ಚುನಾವಣೆ ನಡೆಸಿ ಬಹಳ ಚುನಾವಣೆಯಲ್ಲಿ ಎಲ್ಲರೂ ಖುಷಿ ಖುಷಿಯಾಗಿದ್ದೀರಿ. ಇದೇ ತರ ಇನ್ನ ಐದು ತಾಲೂಕುಗಳಲ್ಲೂ ಇದೇ ತರ ನಡೆಸಿ ನಮ್ಮ ಮಾಮಿಯವರ ಅನಂತರಾಮ್ ಅವರು, ಮಾಮಿಯವರು, ಗಂಗಾಧರು ಮೂರು ಜನ ಸೇರ್ಕೊಂಡು ಇನ್ನು ಮುಂದೆ ಬರೋ ನಾಳೆ ಆ ಶ್ರೀನಿವಾಸಪುರ ತಾಲೂಕು ಐತೆ, ಇದೇ ತರ ನಡೆಸಲಿ. ಬಂಗಾರಪೇಟೆ ತ ಬಂಗಾರಪೇಟೆ, ಕೆ ಜಿ ಎಫ್, ಮಾಲೂರು ಐತೆ, ಇದೇ ತರ ನಡೆಸಲಿ ಅಂತ. ಯಾಕೆಂದ್ರೆ ಅವ್ರಿಗೆ ಚುನಾವಣೆ ನಡೆಸೋದು ಬಹಳ ನೀರು ಕುಡ್ದಂಗೆ ಆಗೈತೆ. ಆ ಥರ ನಡೆಸ್ತಾರೆ ಎಲ್ರೂ. ಆ ಥರ ಪ್ರಾಬ್ಲಮ್, ಸಣ್ಣ ಪುಟ್ಟ ಪ್ರಾಬ್ಲಮ್ ಬಂದ್ರೂ ನೀವೇನೆ ಅವ್ರನ್ನ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಒಂದು ಹೋಗ್ಬೇಕು. ಯಾಕೆಂದ್ರೆ ಯಾರು ನಮ್ಮವರು ಎಲ್ಲ ಇನ್ನೂರ ಅರವತ್ತು ಇನ್ನೂರ ಅರವತ್ತು ಜನ ಏನಿದ್ರು ಇನ್ನೂರ ಅರವತ್ತು ಜನನೂ ನಮ್ಮವರೇನೆ. ನಮ್ಗೇನು ಅವ್ರು ಬೇ ಅವ್ರು ಬೇರೆ ಇವ್ರು ಬೇರೆ ಭೇದ ಭಾವ ಏನಿಲ್ಲ. ಎಲ್ರೂ ಒಂದು ಇದೇ ತರ ನಡೆಸ್ಕೊಡ್ಲಿ ಅಂತ ಮೊದಲನೇದಾಗಿ ಎಲೆಕ್ಷನ್ ಸಂಬಂಧಪಟ್ಟ ಚುನಾವಣಾಧಿಕಾರಿ ಅನಂತರಾಮ್ ಸಾರು, ಮಾಮೂಗು, ಗಂಗಾಧರ್ಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇವತ್ತು ಮುಳಬಾಗಿಲು ತಾಲೂಕಿನ ಮೊದಲನೇದಾಗಿ ನನಗೆ ಅಪ್ಪಾಜಿ ಗೌಡ್ರು, ಕೃಷ್ಣ ಕೃಷ್ಣಪ್ಪ ಇವರು ಒಂದು ಎರಡು ಪಿಲ್ಲರ್ಗಳಿದ್ದಂಗೆ, ಆಮೇಲೆ ವೆಂಕಟೇಶ್
ರಾಜು
ಮತ್ತೆ ರಾಜು. ಯಾಕೆ ಈ ನಾ ಎಲ್ಲ ಈ ಪಿಲ್ಲರ್ಗಳು ಇವರು ಮಾರ್ಗದರ್ಶನದಲ್ಲಿ ಇವತ್ತು ದೇವಾನಂದನ ಅಧ್ಯಕ್ಷರ ಅಧ್ಯಕ್ಷರಾಗಿ ಎಲ್ಲ ಏನ್ ಟೀಮ್ ಏನೈತೆ ಟೀಮ್ ಇವತ್ತು ದೇವಾನಂದನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ರಿ. ಅದೇ ತರ ರಾಮಕೃಷ್ಣಪ್ಪ ಉಪಾಧ್ಯಕ್ಷರು, ಶಂಕರಪ್ಪ ಉಪಾಧ್ಯಕ್ಷರು, ಸುಬ್ರಹ್ಮಣಿ ಪ್ರಧಾನ ಕಾರ್ಯದರ್ಶಿ, ಸುಕು ಸುಕುಮಾರು ಮತ್ತು ಶ್ರೀನಿವಾಸು ಕಾರ್ಯದರ್ಶಿಗಳು, ಕೆ ಎಸ್ ತ್ಯಾಗರಾಜು ಖಜಾಂಚಿ, ಅಪ್ಪ ಅಪ್ಪಾಜಿ ಗೌಡ್ರು ಕಾರ್ಯಕಾರಿ ಸದಸ್ಯರ ಗೌಡ್ರ ಹಾ ಸದಸ್ಯರು ವೆಂಕಟೇಶ್ ಗೌಡ ಮತ್ತೆ ನಾಗಭೂಷಣಾಚಾರಿ, ಶ್ರೀನಿವಾಸು, ಅಮೃತಯ್ಯ, ನರಸಿಂಹ ಶೆಟ್ಟಿ, ಸುರೇಶ್ ಬಾಬು. ಸುರೇಶ್ ನೀನು ಆಗಿದ್ದೇನಪ್ಪ? ಹಾ, ಸುರೇಶ್ ಬಾಬು, ರಾಮದಾಸ್. ಹಾ ಅಲ್ಲಲ್ಲ, ಹಾ ಹಾ ರಾಮದಾಸ್. ಇವತ್ತು ಎಲ್ರು ನೋಡಿ, ಎಲ್ಲ ಇವಾಗ ಎಲೆಕ್ಷನ್ ಆಗಿರ್ಬೋದು, ಆದ್ರೆ ಆ ಎಲೆಕ್ಷನ್ ಅಲ್ಲಿ ಮುಗ್ದೋಯ್ತು. ಇವಾಗ ಏನೈತ್ರು ಎಲ್ಲ ನಮ್ದು ಇಪ್ಪತ್ತ್ ಮೂರು ಜನ ನಾವೆಲ್ಲ ಒಂದೇನೆ. ಆ ತರ ತಿಳ್ಕೊಂಡು ನೀನು ದೇವಾನಂದ್, ನಿನ್ಗೆ ಹೇಳಿ ಹೇಳ್ತಾ ಇದ್ದೀನಿ, ಎಲ್ಲ ಹಿರಿಯರ ಮಾರ್ಗದರ್ಶನ. ಈ ಹಿರಿಯರು ಯಾವುದೇ ಒಂದು ನೀನ್ ಕೆಲಸ ಮಾಡ್ಬೇಕಾದ್ರೆ ಅವ್ರ ಮಾರ್ಗದರ್ಶನದಲ್ಲಿ ಯಾವ ತರ ಮಾಡೋಣ, ಯಾವ ತರ ಏನ್ ಮಾಡಬೇಕು ಅಂತ ಅವ್ರ ಹತ್ರ ಡಿಸ್ಕಸ್ ಮಾಡ್ಬೇಕು ನೀನು. ಅಪ್ಪಾಜಿ ಗೌಡ್ರಾಗ್ಲಿ, ಕೃಷ್ಣಪ್ಪ ಅವರಾಗ್ಲಿ, ಆ ವೆಂಕಟೇಶ್ ಆಗ್ಲಿ, ಎಲ್ಲ ಹಿರಿ ನಿಮ್ಗೆ ಇವತ್ತು ಏನ್ ಎಲ್ಲರ ಡಿಸ್ಕಸ್ ಮಾಡಿ ಒಂದು ಒಮ್ಮತದಿಂದ ನೀನು ಸಂಘನ ಮುನ್ನ ಮುಂದೆ ತಗೊಂಡು ಹೋದ್ರೆ ಮಾತ್ರ ನಿನಗೆ ಇವತ್ತು ಕೆ ಜಿ ಎಫ್ ಆಗಿರ್ಬೋದು, ಬಂಗಾರಪೇಟೆ ಆಗಿ ಅಲ್ಲ ಇದು ಮಾಲೂರು ಆಗಿರ್ಬೋದು, ಅವೆಲ್ಲ ಮಾದರಿ ಸಂಘಗಳಾಗಿದ್ದೆ. ಆ ಥರ ಸಂಘಗಳಲ್ಲಿ ಒಂದು ನಿನ್ನ ನಿನಗೆ ಮೂರು ವರ್ಷ ಅಧಿಕಾರ ಐತೆ, ಮೂರು ವರ್ಷ ಆಗ್ಬೋದು, ಐದು ವರ್ಷ ಆಗ್ಬೋದು, ಎಷ್ಟು ಅಧಿಕಾರ ಐತೆ. ಇನ್ನು ಇನ್ನು ಮುಂದೆ ನಾವು I B ಅಲ್ಲಿ ಇನ್ನೊಂದು ಅಲ್ಲಿ ಇಲ್ಲಿ ಕೂತ್ಕೊಂಡು ಮೀಟಿಂಗ್ ಮಾಡೋದು, ನೆಕ್ಸ್ಟ್ ಏನೇ ಮೀಟಿಂಗ್ ಬರಲಿ ನಮ್ಮದೇ ಆದ ಪತ್ರಕರ್ತರ ಭವನ ಸಹ ಕೃಷ್ಣಪ್ಪ ಅವರು ಇದ್ದಾಗ ಅಲ್ಲೇ ಇನಾಗ್ರೇಷನ್ ಮಾಡಿದ್ರು. ಅದೇನು ಸಣ್ಣ ಪುಟ್ಟ ಏನಾರ ರಿಪೇರಿಗಳು ಅದು ಇದು ಏನ ಇದ್ರೆ ಇಮಿಡಿಯೇಟ್ ಮಾಡಿಸ್ಕೊಂಡು ನಿಮ್ಮ ಸ್ಥಳಾಂತರ ಅಲ್ಲಿಗೆ ಶಿಫ್ಟ್ ಮಾಡ್ರಿ. ಅಲ್ಲಿಂದ ನೀವು ಕಾರ್ಯಾಗಾರ ಯಾವುದೇ ಕಾರ್ಯಕ್ರಮಗಳೇ ಆಗ್ಬೋದು, ಎಲ್ಲ ನಿಮ್ಮ ಒಮ್ಮತದಿಂದ ಮಾಡ್ಕೊಂಡು ಬಂದಿದ ಬಂದ್ರೆ ಮಾತ್ರ ಜಿಲ್ಲಾ ಸಂಘದಲ್ಲೂ ಅಷ್ಟೇನೆ, ಜಿಲ್ಲಾ ಸಂಘದಲ್ಲಿ ಚಂದ್ರಶೇಖರ್ ಇರ್ಬೋದು, ನಾನಿರ್ಬೋದು, ಶ್ರೀನಿವಾಸ ಮೂರ್ತಿ ಇರ್ಬೋದು, ನಮ್ಮ ಆ ಪ್ರಕಾಶ್ ಇರ್ಬೋದು, ಎಲ್ರಿಗೂ ಒಂದು ಗೌರವ ತಂದಂಗೆ ಆಗ್ತದೆ. ನೋಡಪ್ಪ, ಇವತ್ತು ಎಲೆಕ್ಷನ್ ಆದ ತಕ್ಷಣ ನಾಳೆ ಬೆಳಿಗ್ಗೆ ಬೇರೆ ತರ ಬಂದ್ರೆ ಅವರಲ್ಲೇನೆ ಒಂದು ಒಗ್ಗಟ್ಟಿಲ್ಲ, ಅವ್ರು ನೋಡಪ್ಪ ಒಂದಾಯ್ತು, ಇದು ಹಿಂಗಾಯ್ತು ಹಿಂಗಾಯ್ತು ಅನ್ನೋದು ಆಡ್ಕೊಳ್ಳೋಕೆ ಒಂದೊಂದು ನಾವೇ ಆಸ್ಪದ ಕೊಟ್ಟಂಗೆ ಆಗ್ತದೆ. ಅದನ್ನ ಆ ಆಸ್ಪದನ ನೀವು ಕೊಡಕ್ಕೆ ಹೋಗ್ದಿರ ಎಲ್ಲ ಜಿಲ್ಲಾ ಸಂಘದ ಮಾರ್ಗದರ್ಶನ ಆಗ್ಬೋದು, ತಾಲೂಕು ಹಿರಿಯರ ಮಾರ್ಗದರ್ಶನ ಆಗ್ಬೋದು, ಎಲ್ಲ ತಗೊಂಡು ನೀವು ಕೆಲಸ ಮಾಡ್ಬೇಕಾಗ್ತದೆ. ಇನ್ನು ಮುಂದೆ ಪ್ರೆಸ್ ಮೀಟ್ ಆಗ್ಬೋದು, ಇನ್ನೊಂದು ಆಗ್ಬೋದು, ಎಲ್ಲ ಸಂಘದಲ್ಲೇ ಕರೀರಿ, ಸಂಘದಲ್ಲೇ ಕರೆದು ಸಂಘದಲ್ಲೇ ಕೆಲಸ ಮಾಡ್ರಿ. ಸಂಘದ ಯಾವುದೇ ಕಾರ್ಯಕ್ರಮಗಳಾಗ್ಬೋದು ಸಂಘದಲ್ಲಿ ಮಾಡ್ರಿ. ಒಂದು ಮುಂದೆ ಇನ್ನ ಏನೇನ್ ಮಾಡ್ಬೇಕಂತ ಜಿಲ್ಲಾ ಸಂಘದಲ್ಲಿ ನೆಕ್ಸ್ಟ್ ಇನ್ನ ಟೈಮ್ ಐತೆ, ಅದಕ್ಕೆ ಆ ಟೈಮ್ ಬಂದಾಗ ಯಾವ ಯಾವ ಕಾರ್ಯಕ್ರಮಗಳು ರೂಪಿಸ್ಬೇಕು, ಈ ಅವಧಿಯಲ್ಲಿ ಏನೇನ್ ಮಾಡ್ಬೇಕಂತ ಅಧ್ಯಕ್ಷರು ಮಾತಾಡ್ತಾರೆ, ಅಧ್ಯಕ್ಷರು ಹೇಳ್ತಾರೆ. ಅದನ್ನ ಎಲ್ಲಾ ಗಮನಕ್ಕೆ ತಗೊಂಡು ನಾವು ಇವತ್ತು ಯಾವ ತರ ಇದ್ದೀರೋ ಅದೇ ತರ ನಾವು ಒಗ್ಗಟ್ಟಾಗಿದ್ರೆ ಜಿಲ್ಲೆಯಲ್ಲಿ ನಮ್ಮನ್ನ ಜಿಲ್ಲೆಯಲ್ಲಿ ಜನಪ್ರತಿನಿಧಿಗಳು ಆಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಎಲ್ಲ ನಮ್ಗೆ ಗೌರವ ಕೊಡ್ತಾರೆ. ನಾವು ಯಾವತ್ತು ಅವರಿಂದೆ ಅವ್ರ ಮುಂದೆ ಹೋಗಕ್ ನಾವು ಸ್ಟಾರ್ಟ್ ಮಾಡಿದ್ರೆ ಅಂದ್ರೆ ನಮ್ಗೆ ಯಾರು ಗೌರವ ಕೊಡಲ್ಲ, ಕೊಡೋದು ಇಲ್ಲ. ಇವತ್ತು ದೇವಾನಂದ್ ಪ್ರೆಸಿಡೆಂಟ್ ಆದ್ನಪ್ಪ ಒಂದು ಗೌರವವಾಗಿ ಇದ್ರೆ ಆ ದೇವಾನಂದ ಇವತ್ತಲ್ಲ ನಾಳೆ ಅದೇ ಹೆಸರೇ ಇದ್ದೇ ಇರ್ತದೆ. ನಾನು ಎಂಟೈರ್ ದೇವಾನಂದ್ ಒಬ್ರಿಗೆ ಹೇಳ್ತಾರ, ಎಂಟೈರ್ ಹದಿನೈದು ಜನಕ್ಕೂ ನಾನು ಹೇಳ್ತಾ ಇರೋದು. ಹದಿನೈದು ಜನ ಇವತ್ತು ಏನ್ ಗೆದ್ದಿದ್ರು, ನಾನು ಕೆ ಇದೇನು ದೊಡ್ಡ ಕಿರೀಟ ಎಲ್ಲ ಇದು ಬಂದಿರೋದು, ಜವಾಬ್ದಾರಿಯಿಂದ ನಿಮ್ಗೆಲ್ಲ ಬಂದಿರೋದು ಇದು. ಈ ನಾನು ಪ್ರೆಸಿಡೆಂಟ್ ಆಗೋದ್ನೇ, ನಾನು ವೈಸ್ ಪ್ರೆಸಿಡೆಂಟ್ ಆಗೋದ್ನೇ, ನಾನು ಖಜಾಂಚಿ ಆಗೋದ್ನೇ ಅಂತ ಇದು ಮಾಡೋದು. ನಿಮಗೆ ಒಂದು ಜವಾಬ್ದಾರಿ ಇದು ಬಂದ್ರೇನೆ ಇನ್ನ ಜವಾಬ್ದಾರಿ ಆಗ್ಬೇಕು. ಅದಕ್ಕೆ ಮೊದಲು ಇವಾಗ ಉದಾಹರಣೆ ಶ್ರೀನಿವಾಸು ಇಷ್ಟು ದಿವಸ ಮಾಮೂಲಿ ಏನೋ ಆ ಸದಸ್ಯನಾಗಿದ್ನು, ಇವತ್ತು ಕಾರ್ಯಕಾರಿ ಸಮಿತಿ ಸದಸ್ಯನಾಗಿದ್ದೆ. ಇಲ್ಲ ಇಲ್ಲ ಸ ಆಸೆ ಹಾ ಶ್ರೀನಿವಾಸ್ ಹೇಳೋದು ಉದಾಹರಣೆ ಹೇಳಿದ್ದು. ಆತ ಎಲ್ರಿಗೂ ಒಂದು ಜವಾಬ್ದಾರಿ ಐತೆ, ಜಾ ಜವಾಬ್ದಾರಿ ನೀವು ತಗೊಂಡು ಆ ಸಂಘನ ಸಂಘದ ಬಹಳ ಜವಾಬ್ದಾರಿಯಿಂದ ತಗೊಂಡು ಮುಂದೆ ಮುಂದೆ ತಗೊಂಡು ಹೋಗ್ಬೇಕಂತ ಹೇಳ್ತಾ ಇವತ್ತು ಇದೇ ತರ ನೀವು ಒಗ್ಗಟ್ಟಾಗಿರ್ಲಿ. ನೆಕ್ಸ್ಟ್ ಏನು ಕಾರ್ಯ ಕಾರ್ಯ ಇನ್ನೊಂದು ಕಾರ್ಯ ಕಾರ್ಯಕ್ರಮಗಳು ಏನು ಮಾಡ್ಬೇಕು ಅನ್ನೋದು ಮುಂದಿನ ದಿನಗಳಲ್ಲಿ ಅವ್ರು ತಿಳಿಸ್ತೀರಿ ಅಂತ ಹೇಳ್ತಾ ಇವತ್ತು ಈ ಚುನಾವಣೆಗೆ ನಡೆಸ್ಕೊಟ್ಟ ಮತ್ತೊಂದು ಇನ್ನೊಂದ್ಸರಿ ನಮ್ಮ ಅನಂತರಾಮ್ ಅವ್ರಿಗೂ, ಮಾಮಿಯವ್ರಿಗೂ, ಗಂಗಾಧರು, ಚಂದ್ರು ಎಲ್ಲ ಎಲ್ಲ ನಿಮಗೂ ಅಭಿನಂದನೆ ಸಲ್ಲಿಸ್ತಾ ಎರಡು ಮಾತನ್ನು ಮುಗಿಸ್ತೀನಿ. ಜೈ.
ನಮಸ್ಕಾರ. ವಿಶೇಷವಾಗಿ ಮುಳಬಾಗಿಲು ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಜಯಶೀಲರಾಗಿರುವಂತಹ ದೇವಾನಂದ್ ಸೇರಿದಂತೆ ಎಲ್ರಿಗೂ ಕೂಡ ಜಿಲ್ಲಾ ಪತ್ರಕರ್ತರ ಸಂಘದಿಂದ ಅಭಿನಂದನೆಗಳು ಸಲ್ಲಿಸ್ತಾ, ಇವತ್ತು ವಿಶೇಷವಾಗಿ ಅದೇ ನಮ್ಮ ಎಲ್ಲ ಹಿರಿಯರು ಹೇಳ್ದಂಗೆ ಮೂಡಣ ಬಾಗಿಲು ಏನು ನಮ್ಮ ಕುರುಡಮಲೆ ಗಣಪತಿ ಸೇರಿದಂತೆ ಮುಳಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನ ಎಷ್ಟು ಪ್ರಸಿದ್ಧಿ ಆಗಿದೆ. ಇಲ್ಲಿಂದ ಯಾವುದೇ ಒಂದು ಕಾರ್ಯಕ್ರಮ ಅಥವಾ ಸಭೆ ಸಮಾರಂಭಗಳು ಪ್ರಾರಂಭ ಆದರೆ ಶುಭ ಆಗತ್ತೆ ಅನ್ನೋ ಕಾರಣಕ್ಕೆ ನಮ್ಮ ಅನಂತರಾಮ್ ಸರ್ ಕೂಡ ಇದನ್ನೇ ಆಯ್ಕೆ ಮಾಡಿಕೊಂಡು ಇದನ್ನ ಮೊದಲಿಗೆ ಇದು ಈ ಚುನಾವಣೆ ಮುಳಬಾಗಿಲ ಸಂಘದ ಚುನಾವಣೆ ಅತ್ಯಂತ ಯಶಸ್ವಿಯಾಗಿ ಮತ್ತು ಯಾವುದೇ ಸಮಸ್ಯೆ ಇಲ್ಲದಂಥ ರೀತಿಯಲ್ಲಿ ಪೂರ್ಣಗೊಳಿಸಿ ಎಲ್ಲವನ್ನು ಕೂಡ ಸುಗಮವಾಗಿ ಪ್ರಕ್ರಿಯೆ ಮುಗಿಸಿದ್ದಾರೆ. ಇನ್ನು ಮುಂದಿನ ಚುನಾವಣೆಗಳು ಒಳ್ಳೆಯದಾಗಲಿ ಅಂತ ಹಾರೈಸ್ತಾ, ಅವರು ಅವರ ಒಂದು ಚುನಾವಣೆಯ ಶೈಲಿ ನಾವು ಕೋಲಾರಲ್ಲಿ ನೋಡಿದ್ವಿ, ಎಷ್ಟು ವ್ಯವಸ್ಥಿತವಾಗಿ ಮಾಡ್ತಾರೆ ಅನ್ನುವಂಥದ್ದನ್ನು ನಾವು ನೋಡಿದ್ವಿ. ಅದೇ ವ್ಯವಸ್ಥಿತ ವ್ಯವಸ್ಥಿತವಾಗಿ ಈ ಚುನಾವಣೆಯನ್ನು ಕೂಡ ಮಾಡಿದ್ರೆ ಅವ್ರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ, ಈಗ ನೂತನವಾಗಿ ಆಯ್ಕೆಯಾಗಿರುವಂಥ ಎಲ್ಲ ಮೊದಲಿಗೆ ಅಧ್ಯಕ್ಷರು ಸುಮಾರು ಒಂದು ನನಗೆ ಗೊತ್ತಿದ್ದಂಗೆ ಒಂದು ಅವ್ರು ನಾನು ಬೆತ್ಮಂಗಲದಲ್ಲಿ ಇರೋದ್ರಿಂದ ಸುಮಾರು ಎರಡು ವರ್ಷದಿಂದ ಅವ್ರ ಕನಸು, ಆ ಕನಸನ್ನ ಈಡೇರಿಸಿದ್ದೀರಿ. ಯಾವುದೇ ಸಮಸ್ಯೆಗಳು ಇರ್ಬೋದು, ಸಣ್ಣ ಪುಟ್ಟ ಸಮಸ್ಯೆಗಳು ಹೇಳಿದ್ದಾರೆ ಎಲ್ಲರೂ, ಅವ್ರ ಬಗ್ಗೆ ಹೇಳಿದ್ದಾರೆ, ಬೇರೆಯವ್ರ ಬಗ್ಗೆ ಎಲ್ಲರ ಬಗ್ಗೆನೂ ಹೇಳ್ತಾರೆ. ಚುನಾವಣೆ ನಿಂತಾಗ ಎಲ್ಲರ ಬಗ್ಗೆನೂ ಹೇಳ್ತಾರೆ, ಅವ್ರ ಮೇಲಲ್ಲ ಅವ್ರ ಮೇಲೂ ಇರ್ತದೆ ಸಣ್ಣ ಪುಟ್ಟ ಸಮಸ್ಯೆ. ಅವ್ರ ಬದಲಾವಣೆಗಳು ಮಾಡಿಕೊಂಡು ಏನ್ ಇಪ್ಪತ್ಮೂರು ಜನ ಇದ್ದಾರೆ, ಇಪ್ಪತ್ಮೂರು ಜನನ್ನು ಅವರ ನಮ್ಮ ನಮ್ಮ ಸಹೋದ್ಯೋಗಿ ಮಿತ್ರಗಳು ಮಿತ್ರರು ಅಂತೇಳಿ ಅವರೆಲ್ಲರಿಗೂ ಕೂಡ ಜೊತೆಲಿ ಕರ್ಕೊಂಡು ಹೋಗ್ಬೇಕು. ಜೊತೆಗೆ ನನಗೆ ಮುಖ್ಯವಾಗಿ ಏನು ಅಂತಂದ್ರೆ ಒಂದು ಪತ್ರಕರ್ತರ ಭವನ ಆಗ್ಬೇಕು. ನಾವು ಕೆ ಜಿ ಎಫ್ ಅಲ್ಲಿ ಮಾಡಿದೀವಿ ಆಲ್ರೆಡಿ, ಪತ್ರಕರ್ತರ ಭವನ ಮಾಡಿದೀವಿ ನಾವು, ಆಲ್ರೆಡಿ ಅದಕ್ಕೆ ಕಾಂಪೌಂಡ್ ಹಾಕಿದೀವಿ. ಭವನ ದೊಡ್ಡದಾಗಿ ಒಂದು ಐವತ್ತು ಲಕ್ಷ ರೂಪಾಯಿ ಭವನ ಕಟ್ತಾ ಇದ್ದೀವಿ. ಒಂದು ವ್ಯವಸ್ಥೆ ನಾವು ಬದಲಾವಣೆ ಮಾಡ್ಕೋಬೇಕು, ಈ ಮೂರು ವರ್ಷದಲ್ಲಿ ನೀವು ಬದಲಾವಣೆ ಮಾಡ್ಕೊಳ್ಬೇಕು. ಹಾಗಂತೇಳಿ ನಮ್ಮ ಇವತ್ತೇನು ಹದಿನೈದು ಜನ ನಮ್ಮ ಕೆ ಜಿ, ನನಗೆ ಒಂದು ಖುಷಿ ಏನಂದ್ರೆ ಹದಿನೈದು ಜನ ಏನು ಒಗ್ಗಟ್ಟು ಪ್ರದರ್ಶನ ಮಾಡಿದ್ದಾರೆ ನಮ್ಮ ಜೆ ಕೆ ಅವರ ನೇತೃತ್ವದಲ್ಲಿ. ಅವರ ಪಟ್ಟು ಒಂದೆರಡು ಸಲ ಬದಲಾವಣೆ ಆಗುವಂತ ಪರಿಸ್ಥಿತಿ ಕೂಡ ಕಂಡು ಬಂತು ನನಗೆ ಇವ್ರದ್ದು ನಮ್ಮ ದೇವಾನಂದು. ಆದ್ರೂ ಕೂಡ ನಾವೆಲ್ಲ ಸಲಹೆ ಸೂಚನೆಗಳು ಕೊಟ್ಟು ಎಲ್ಲರ ಹತ್ರ ಮಾತಾಡಿ ಎಲ್ಲರೂ ಒಗ್ಗಟ್ಟಾಗಿ ಕರ್ಕೊಂಡ್ಬಂದು ಇಲ್ಲಿ ಅಲ್ಲೇನು ಕೋಲಾರ ನಮ್ಮ ಜಿಲ್ಲಾ ಪತ್ರಕರ್ತರ ಭವನ ಸಂಘದಲ್ಲಿ ಹದಿನೈದು ಒಟ್ಟು ನನಗೆ ಗೊತ್ತಿದ್ದ ಹದಿನೈದು ಹದಿನಾರು ಒಟ್ಟು ಏನ್ ಹಾಕ್ಸಿದ್ದಾರೆ ಅದೇ ಇದನ್ನ ಇಲ್ಲಿ ಒಗ್ಗಟ್ಟು ಪ್ರದರ್ಶನ ಮಾಡೋ ಮೂಲಕ ಅವರು ಒಂದು ಕಿಂಗ್ ಮೇಕರ್ ಅಂತ ಹೇಳ್ಬೋದು ಅವರು. ಜೊತೆಗೆ ಅವ್ರನ್ನೇ ಅವರೇ ಆಗಿದ್ರು ಯಾರು ಅವ್ರನ್ನ ಬೇಡ ಅಂತ ಇರ್ಲಿಲ್ಲ, ನನ್ಗನ್ಸುತ್ತೆ ಅವ್ರು ಬೇಡ ಅಂತ ಇರ್ಲಿಲ್ಲ.
ಆದ್ರೂ ಕೂಡ ತ್ಯಾಗ ಮಾಡಿ ನನಗೆ ಈ ಸಲ ಬೇಡ, ಬೇರೆಯವ್ರು ಮಾಡೋಣ ಅಂತೇಳಿ ಇವ್ರು ನಮ್ಮ ನಮ್ಮ ದೇವಾನಂದನ್ ಮಾಡಿದ್ದಾರೆ. ಅವ್ರ ಆಸೆ ಕೂಡ ಈಡೇರಿಸಿದ್ದಾರೆ ಅಂತ ನನ್ನ ಭಾವನೆ. ಅದೇ ರೀತಿ ಬೇರೆಯವರು ಕೂಡ ಒಂದಷ್ಟು ಆ ಹುದ್ದೆಗಳು ಬೇಕು ಅಂತ, ಅಂದ್ರೆ ಜವಾಬ್ದಾರಿಗಳು ಬೇಕು ಅಂತ ತಗೊಂಡಿದ್ದಾರೆ. ಅದು ವಿಶೇಷವಾಗಿ ತ್ಯಾಗರಾಜ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವ್ರದ್ದು ಕೂಡ ಜವಾಬ್ದಾರಿ ಜಾಸ್ತಿ ಇದೆ. ಎರಡೂ ತಂಡಗಳನ್ನ ಸಹಮತ ವ್ಯಕ್ತ ಅವರ ಸಹಮತ ಮಾಡಿಕೊಂಡು ಇಬ್ಬರನ್ನು ಒಗ್ಗೂಡಿಸ್ಕೊಂಡು ಯಾವ್ದಾದ್ರು ಸಮಸ್ಯೆಗಳಿದ್ರೆ ಪರಿಹಾರ ಮಾಡೋ ಮೂಲಕ ಈ ಸಂಘವನ್ನ ಏನು ಮೂಡಣ ಬಾಗಿಲು ಅಂತ ಏನಿದೆ ಇಲ್ಲಿಂದ ಒಂದು ಒಳ್ಳೆ ಸಂದೇಶನ ಜಿಲ್ಲಾ ಮಟ್ಟಕ್ಕೆ ರಾಜ್ಯ ಮಟ್ಟಕ್ಕೆ ಕಳಿಸುವಂತ ಒಂದು ಸಂಘ ಆಗ್ಲಿ ಅಂತ ಹಾರೈಸ್ತಾ ಮತ್ತೊಮ್ಮೆ ಎಲ್ರಿಗೂ ಅಭಿನಂದಿಸಿ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಕೋಲಾರ ಜಿಲ್ಲೆಯ ಕಾರ್ಯನಿರತ ಪತ್ರಿಕಾ ಸಂಘದ ರಾಜ್ಯ ಕಾರ್ಯಕಾರಿ ಸಮಿತಿಯ ಸದಸ್ಯರಾದಂತಹ ಹಿರಿಯ ಪತ್ರಕರ್ತರಾದಂಥ ನಮ್ಮ ಮುನಿರಾಜನವರು ಬಂದಿದ್ದಾರೆ. ನಿಮ್ಮೆಲ್ಲರೂ ಪರವಾಗಿ ಅವ್ರಿಗೆ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರ ಸಂಘದ ಅಧ್ಯಕ್ಷರಾಗಿ ಚಂದ್ರಶೇಖರ್ ಅಣ್ಣವರು ಬಂದಿದ್ದಾರೆ, ಅವ್ರು ಕೂಡ ಸ್ವಾಗತ ಕೊಡ್ತಾ ಇದ್ದೀವಿ. ನಮ್ಮ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಕಾರ್ಯದರ್ಶಿ ಆದಂಥ ಜೆ ಜಿ ಶ್ರೀನಿವಾಸ ಮೂರ್ತಿ ಅವರು ಹೆಸರು ಹೇಳಿದ್ರೆ ಒಂಥರ ಕಾಮಿಡಿ ಮ್ಯಾನ್ ಇದ್ದಾಗ ಅವರು ಬಂದ್ರೆ ಅವ್ರಿಗೆ ಮುಖ್ಯವಾಗಿ ನಮ್ಮ ಚುನಾವಣೆ ಅಧಿಕಾರಿಗಳು ಅನಂತರಾಮ್ ಅವರು, ಅವರ ಮಾರ್ಗದರ್ಶನ ನಮಗೆ ತುಂಬಾ ಅವಶ್ಯಕತೆ ಇದೆ. ನಿಜವಾಗ ಅವರು ಮಾತುಗಳನ್ನ ಅವರು ಅಳವಡಿಸ್ಕೊಂಡ್ರೆ ನಾವು ಮಾದರಿ ಆಗಬಹುದು ಅಂತ ಸಲಹೆ ಸೂಚನೆ ಕೊಟ್ಟಿದ್ದಾರೆ ನಮ್ಮ ಅನಂತರಾಮ್ ಅವ್ರಿಗೆ. ಮತ್ತೆ ಮಾಮಿ ಅವ್ರಿಗೆ, ನಮ್ಮ ಜಿಲ್ಲಾ ಮಾಜಿ ಉಪಾಧ್ಯಕ್ಷರಾದಂಥ ನಮ್ಮ ಅಪ್ಪಾಜಿಗೌಡರಿಗೆ, ಗಂಗಾಧರ್ಗೆ, ಮತ್ತು ನೂತನವಾಗಿ ಇವತ್ತೇನು ಮುಳಬಾಗಿಲು ತಾಲೂಕಿನ ನೂತನ ಪದಾಧಿಕಾರಿಗಳಾಗಿ ತಾಲೂಕು ಅಧ್ಯಕ್ಷರಾಗಿ ದೇವಾನಂದ್ ಅವರು, ತಾಲೂಕು ಉಪಾಧ್ಯಕ್ಷರಾಗಿ ವಿ ರಾಮಕೃಷ್ಣ ಅವರು, ಇನ್ನೊಬ್ಬ ಉಪಾಧ್ಯಕ್ಷರಾಗಿ ಶಂಕರಪ್ಪನವರು, ಪ್ರಧಾನ ಕಾರ್ಯದರ್ಶಿಯಾಗಿ ಸುಬ್ರಹ್ಮಣ್ಯ ಅವರು, ತಾಲೂಕು ಕಾರ್ಯದರ್ಶಿಯಾಗಿ ಶಿವಕುಮಾರ್ ಅವರು, ಶ್ರೀನಿವಾಸ ಶ್ರೀನಿವಾಸಪ್ಪನವರು, ತಾಲೂಕು ಖಜಾಂಚಿಯಾಗಿ ತ್ಯಾಗರಾಜ್ ಅವರು, ಹಾಗೂ ಮತ್ತೆ ಕಾರ್ಯಕಾರಿ ಸಮಿತಿ ಸದಸ್ಯರಿಗೆ ಆಯ್ಕೆಯಾದಂತಹ ಅಪ್ಪಾಜಿಗೌಡರು, ಸಂಗೊಳ್ಳಿ ವೆಂಕಟೇಶ್ ಅವರು, ನಾಗಭೂಷಣಾಚಾರ್ಯ ಅವರು, ಬಂಗೋತಿ ಶ್ರೀನಿವಾಸ್ ಅವರು, ಅಮೃತಯ್ಯನವರು, ನರಸಿಂಹ ಶೆಟ್ಟಿ ಅವರು, ಸುರೇಶ್ ಬಾಬು ಅವರು, ರಾಮದಾಸ್ ಅವರು, ಮತ್ತೆ ನಮ್ಮ ಕೋಲಾರ ವರದಿಗಾರರಾದಂಥ ವಿ ಕೆ ರಾಜ್ ಅವರು, ಮತ್ತೆ ಎಲ್ಲರೂ ಇಲ್ಲಿ ಬಂದಿದ್ದಾರೆ. ಎಲ್ರಿಗೂ ನಮಸ್ಕಾರ. ಮುಖ್ಯವಾಗಿ ಈಗ ಈ ಜವಾಬ್ದಾರಿ ಅನ್ನೋದು ತುಂಬಾ ಅವಶ್ಯಕತೆ. ಕಾಟಾಚಾರಕ್ಕೆ ಅಧ್ಯಕ್ಷರಾಗೋದು ಇವೆಲ್ಲ ಬೇಕಾಗಲ್ಲ. ಈಗ ನಿಮ್ದು ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ, ಆ ಜವಾಬ್ದಾರಿ ಕಾರ್ಯನಿರ್ವಹಿಸಿದ್ರೆ ಮಾತ್ರ ನಿಮ್ಗೆ ಹೆಸರು ಬರುತ್ತೆ. ನಾನು ಅಧ್ಯಕ್ಷನಾಗಿದ್ದೀನಪ್ಪ, ಬಂದ ಪುಟ್ಟ ಹೋದ ಪುಟ್ಟ ಅಂದ್ರೆ ಉಸ್ಕೊಳ್ಳೋದೊಂದಾಗತ್ತೆ ಅಷ್ಟೇ. ನಾವು ಆದ್ಮೇಲೆ ಏನೋ ಒಂದು ಸಾಧನೆ ಮಾಡಬೇಕು.
ಹೇಳಿದ್ರು ಪತ್ರಕರ್ತರ ಭವನ ಕಟ್ಟಬೇಕು, ಇನ್ನೇ ಏನನ್ನ ನಮ್ಮ ಗುರಿಗಳು ಇಟ್ಕೋಬೇಕು, ಆಗಿದ್ವಪ್ಪ ಹೋಗಿದ್ವಿ ಅಂತ ಅಲ್ಲ. ಇಷ್ಟೊತ್ತು ಹೇಳಿದ್ರು ನಮ್ಮ ಹಿರಿಯರು ಯಾವ ರೀತಿ ನೀವು ನಡ್ಕೋಬೇಕು. ಈಗ ಎಲೆಕ್ಷನ್ ಮುಗ್ದಿದೆ, ಇಪ್ಪತ್ತ್ಮೂರು ಜನ ಇಪ್ಪತ್ತಾರು ಜನ ಅವೆಲ್ಲ ಒಂದೇ ಎಲೆಕ್ಷನ್ ಆಯಿತು, ಅವೆಲ್ಲ ಕಾಮನ್, ಸೋಲು ಗೆಲುವು ಇವೆಲ್ಲ ಇರ್ತದೆ. ಇವೆಲ್ಲ ಏನು ಮನಸ್ಸಲ್ಲಿ ಇಟ್ಕೋದಿರ, ನೀವೇನು ಪದಾಧಿಕಾರಿಗಳಾಗಿದ್ದೀರ ಎಲ್ಲರನ್ನೂ ಒಮ್ಮತದಿಂದ ವಿಶ್ವಾಸ ತಗೊಂಡು ಈ ಮುಳಬಾಗಿಲು ತಾಲೂಕಲ್ಲಿ ಮಾದರಿಯಾಗಿ ಪತ್ರಕರ್ತರ ಸಂಘಟನೆ ಬೆಳೆಸಬೇಕು, ಆ ಹೊಸ ಹೆಸರನ್ನು ಉಳಿಸ್ಬೇಕು ಅನ್ನೋದು ನಮ್ಮ ಆಸೆ. ಇಷ್ಟೊತ್ತು ಎಲ್ಲರೂ ಇದ್ದಾರೆ, ನಿಜವಾಗ್ಲೂ ನಿಮಗೆಲ್ಲ ಧನ್ಯವಾದಗಳು ಹೇಳ್ತೀನಿ ನಾನು. ನಿಮ್ಮ ಅವ್ರ ಕೈ ಜೋಡಿಸಿ ನೀವು ನೀವು ಎಲ್ಲ ಯಾವತ್ತು ಸಹಕಾರ ಕೊಟ್ಟರೆ ಆವತ್ತು ಮಾತ್ರ ನಾವು ಸಾಧನೆ ಮಾಡೋದಕ್ಕೆ ಅವಕಾಶ. ಅರ್ಥ ಆಯ್ತಾ? ನಾನು ಅಧ್ಯಕ್ಷನಾಗಿ ಏನೇನೋ ಆಸೆಗಳು ಇಟ್ಕೊಂಡು ಬಂದೆ, ನನ್ನ ಕೋಪ್ರೇಷನ್ ಕೊಟ್ಟಿಲ್ಲ. ಏನೇನೋ ಆಸೆ ಇಟ್ಕೊಂಡು ಬಂದೆ, ಏನೇನೋ ಮಾಡ್ಬೇಕಂತ ಎಲ್ಲ ಇತ್ತು, ಎಲ್ಲರೂ ಸಪೋರ್ಟ್ ಮಾಡೋರು ಇದ್ರು, ಲಕ್ಷಾಂತರ ರೂಪಾಯಿ ಕೊಡೋರಿದ್ರು. ಬಟ್ಟು ನಾ ಕೋಪ್ರೇಷನ್ ಇಲ್ಲ, ಬಟ್ಟು ನಾನು ಏನು ಮಾಡೋಕ್ಕಾಗಿಲ್ಲ. ಮಾಡ್ತಾ ಹಾಗೆ ಒಬ್ಬನೇ ಸಾಧನೆ ಮಾಡಿದೆ. ನಾನು ಕೈಲಾದ ಶಕ್ತಿ ಮೀರಿ ಫಸ್ಟ್ ಐದು ಲಕ್ಷ ಕೊಟ್ಟೆ ಎಲ್ರಿಗೂ, ಇಪ್ಪತ್ತು ಇಪ್ಪತ್ತೈದು ಸಾವಿರ ಕೊಟ್ಟೆ, ಎರಡು ಕಾರ್ಯಕ್ರಮ ಮಾಡಿದೆ ಅಲ್ಲ, ಸಹಾಯಧನ ಧಾನ್ಯಗಳು ಇಟ್ಕೊಂಡು ಇನ್ನ ಏನೇನೋ ಮಾಡಿದೆ. ಯಾಕೆ ಪತ್ರಕರ್ತರು ಚೆನ್ನಾಗಿರ್ಬೇಕು, ಕಷ್ಟ ಕಾಲದಲ್ಲಿದ್ದಾರೆ. ಈಗ ಈಗ ಏನ್ ಗೌರವ ಪತ್ರಕರ್ತರನ್ನ ಎಷ್ಟೋ ಗೌರವ ಇದೆ, ಅದನ್ನ ದಯವಿಟ್ಟು ಹಾಳು ಮಾಡ್ಕೊಳ್ಬೇಡಿ. ಪತ್ರಕರ್ತರು ಅಂದ್ರೆ ಭಯ, ಅವಾಗ ನಾನು ನೋಡ್ದಂಗೆ ಭಯ ಬೀಳ್ತಾ ಇದ್ರು, ಏ ಪತ್ರಕರ್ತರು ಬಂದಿರುತ್ತೆ, ಆ ಕೆಡ ಆ ಹೆಸರನ್ನ ಕೆಡ್ಸೋಕ್ ಹೋಗ್ಬೇಡಿ. ನಿಜವಾಗ್ಲೂ ನಮ್ಗೆ ಪ್ರತ್ಯೇಕ ಒಂದು ಸ್ಥಾನಮಾನ ಇದೆ ಸಮಾಜದಲ್ಲಿ, ಪತ್ರಕರ್ತರ ಒಂದು ಸ್ಥಾನಮಾನ ಇದೆ, ಅದು ಉಳಿಸ್ಕೋಬೇಕು. ನಾವು ನಾವು ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ಸುದ್ದಿಗಳು ಮಾಡಬೇಕು, ಪಬ್ಲಿಕ್ ಹತ್ರ ಯಾವ ರೀತಿ ಬಿಹೇವ್ ಮಾಡ್ಬೇಕು ಅಂತ ಕಲಿಬೇಕು ನಾವು. ನೀವೆಲ್ಲ ಒಳ್ಳೆ ಕೆಲಸ ಮಾಡ್ತೀರಿ ಅಂತ ನನಗೆ ಆಶ್ವಾಸನೆ ಇದೆ. ನಮ್ಮ ಸಂಪೂರ್ಣ ಸಹಕಾರ ಸಂಗೊಳ್ಳಿ ವೆಂಕಟ ವೆಂಕಟೇಶ್ ಆಗಿರ್ಬೋದು, ನಮ್ಮ ಅಪ್ಪಾಜಿ ಗಾಡಿ ಇರ್ಬೋದು, ಪ್ರಕಾಶ್ ಇವರೆಲ್ಲ ನಮ್ಮ ಸಹಕಾರ ಸಹಮತ ಯಾವ ಎಲ್ರಿಗೂ ಇರುತ್ತೆ. ನೀವು ಸಂಘನ ಒಳ್ಳೆ ರೀತಿ ಬೆಳೆಸ್ಬೇಕಂತ ಹೇಳ್ಬಿಟ್ಟು ನನ್ನ ಎಲ್ಲ ಎಲ್ಲ ಎರಡು ಸಲಹೆ ಸೂಚಿಸಿಕೊಟ್ಟು ನನ್ನ ಮಾತನ್ನು ಮುಗಿಸ್ತೇನೆ.
ಕಾರ್ಯನಿರತ ಪತ್ರಕರ್ತರ ಸಂಘದ ಕೋಲಾರ ಜಿಲ್ಲಾ ಅಧ್ಯಕ್ಷರಾದಂಥ ಚಂದ್ರಶೇಖರಣ್ಣವರೇ, ನಮ್ಮ ಹಿರಿಯರು ಮಾರ್ಗದರ್ಶಕ ಆದಂಥ ಮುನ್ರಾಜಣ್ಣವರೇ, ಈಗ ನೂತನವಾಗಿ ಅಧ್ಯಕ್ಷ ಆಗಿರಂಥ ದೇವಾನಂದಣ್ಣವರೇ, ಮಾಜಿ ಅಧ್ಯಕ್ಷರಾಗಿದ್ದಂಥ ನಮ್ಮ ಜೆ ಕೆ ಅಣ್ಣವರೇ, ಹಾಗೂ ಇಲ್ಲಿರುವಂಥ ಎಲ್ಲ ನಮ್ಮ ಅಣ್ಣ ತಮ್ಮಂದಿರೇ, ನಮ್ಮ ಅನಂತರಾಮ್ ಸರ್ ಬಂದಷ್ಟು ನಮ್ಗೆ ಖುಷಿ ಆಯಿತು. ಚುನಾವಣೆಗೆ ಅವರಿದ್ರೆ ಗಲಾಟೆ ಅಲ್ಲ, ಎಂಥದ್ದು ಆಗಲ್ಲ, ಅವ್ರ ಮುಖ ನೋಡಿದಟ್ಟಿಗೆ ಎಲ್ಲ ಖುಷಿ ಖುಷಿಯಾಗಿ ಮಾಡ್ಕೊಂಡು ಹೋಗೋಣ ಅನ್ನೋಂಥ ಮನೋಭಾವ ಬರುತ್ತೆ. ಈಗ ಎಲ್ಲರೂ ಹೇಳ್ದಂಗೆ ನಂದು ಫಸ್ಟಿಂದ ಡಿಮ್ಯಾಂಡ್ ಅಷ್ಟೇ, ಪತ್ರಕರ್ತರಂದ್ರೆ ಏ ಇವ್ರು ಬಂದ್ರಪ್ಪ ಅನ್ನೋ ಮಟ್ಟದಲ್ಲಿ, ಏ ಇವ್ರು ಬಂದವ್ರಪ್ಪ, ಇವ್ರು ಗೌರವ ಕೊಡ್ಬೇಕು, ಚೇರಾಗಿ ಕುಂಡ್ರಿಸ್ಬೇಕು ಅನ್ನೋ ಮಟ್ಟದಲ್ಲಿ ನಾವು ಬೆಳ್ಕೊಂಡು ಹೋದ್ರೆ ಸಾಕಷ್ಟೇ, ಬೇರೆ ಇನ್ನೇನು ಹೇಳೋ ಅಷ್ಟಿಲ್ಲ. ಈಗ ಪತ್ರಕರ್ತ ಸಂಘ ಕಟ್ಟಬೇಕಂತ ಜೆ ಕೆ ಅಣ್ಣವ್ರ ಆಸೆನೂ ಇತ್ತು. ನಾವೆಷ್ಟೇ ಕೆಲಸ ಕಾರ್ಯಗಳಿದ್ರು ಅವ್ರು ಕರೆದಾಗ ನಾವು ಬರ್ತಾ ಇದ್ವಿ. ಅಲ್ಲಿ ಸಣ್ಣದೊಂದು ಸ್ವಲ್ಪ ಬಿಕ್ಕಟ್ಟು ಬಂತು, ಅದ್ರಲ್ಲಿ ಒಂದ್ ಸ್ವಲ್ಪ ಹಿಂದೇಟ್ ಆಗ್ಬಿಟ್ರು. ಇಲ್ಲಾಂದ್ರೆ ಇಷ್ಟೊತ್ತಿಗೆ ನಮ್ದು ಆಗ್ತಾ ಇತ್ತು. ನಾವ್ ಅಂದ್ಕೊಂಡಿದ್ದು ಜಿಲ್ಲೆಯಲ್ಲಿ ನಮ್ಮ ತಾಲೂಕು ಮಾದರಿ ಆಗ್ಬೇಕು, ನಮ್ದೇ ಪತ್ರಕರ್ತರ ಸಂಘ ಫಸ್ಟ್ ಓಪನ್ ಆಗ್ಬೇಕು, ಅದ್ದೂರಿಯಾಗಿ ಮಾಡ್ಬೇಕು ಅಂತ. ಯಾಕಂದ್ರೆ ನಮ್ಗೆ ಸಿಕ್ಕಿದಂತ ಧಾನ್ಯಗಳು ಕೊತ್ತೂರು ಮಂಜಣ್ಣ ತರ ಯಾರಿಗೂ ಸಿಕ್ಕಿರ್ಲಿಲ್ಲ. ಜೆ ಕೆ ಅಣ್ಣ ನಾವು ಹೋಗಿ ಕೇಳ್ಬಿಟ್ರೆ ಆಯಪ್ಪ ಇಲ್ಲ ಅನ್ನೋ ಮಾತೇ ಇರ್ಲಿಲ್ಲ. ಅಂತ ಟೈಮಲ್ಲೇ ನಾವು ಅದನ್ನು ಸದುಪಯೋಗ ಪಡಿಸ್ಕೊಳಕ್ ಆಗಿಲ್ಲ. ಈಗ ಸ್ವಲ್ಪ ಬಾಧೆ ಆಗತ್ತೆ ನಿಮ್ಗೆ. ಆದ್ರೂ ಸಹ ಈಗ ಆರ್ಥಿಕವಾಗಿ ನಮ್ಮಲ್ಲೂ ಇದೀವಿ, ನಮ್ ಕೈಲಾಗಷ್ಟು ನಾವು ಒಂದು ಕೈ ಜೋಡಿಸ್ತೀವಿ, ನೀನ್ ಮಾಡ್ಬೇಕು ಅಂತ ನಂದೊಂದು ಷರತ್ತಾಗ್ತಾ ಇದೆ. ದಯವಿಟ್ಟು ಹ್ಮ್ ಅದಕ್ಕೆ ಜೆ ಕೆ ಅಣ್ಣ ಇರ್ತಾರೆ, ಅಪ್ಪಾಜಿ ಗೌಡ್ರು, ಪ್ರಕಾಶ್ ಅಣ್ಣ, ನಮ್ ಟೀಮ್ ಸಂಪೂರ್ಣವಾಗಿರ್ತೀವಿ. ಈಗೇನ್ ಇಪ್ಪತ್ತ್ ಮೂರು ಜನರು ಇಲ್ಲಿ ಇನ್ನೊಂದು ಆರೇಳು ಜನ ಇದ್ದಾರೆ, ಅವ್ರನ್ನೂ ಸಹ ನೀವು ವಿಶ್ವಾಸಕ್ಕೆ ತಗೋಬೇಕು, ತಗೊಂಡು ಒಟ್ಟಿಗೆ ಹೋಗೋಣ. ಅಷ್ಟೊಂದು ಮಾತಾಡ್ತಾ ನೆಕ್ಸ್ಟ್ ಇನ್ನೊಂದು ಮೀಟಿಂಗ್ ಅಣ್ಣವ್ರು ಹೇಳ್ದಂಗೆ ಒಂದು ಆರು ತಿಂಗಳು ಒಳಗಡೆ ಈ ರೀತಿ I B ಇನ್ನೊಂದು ಜಾಗದಲ್ಲಿ ಕೂತ್ಕೊಳ್ಳೋದು ಬೇಡ. ಇವಾಗಿದೆ ಅದನ್ನು ನಮ್ಮ ಕದಂಬ ಶಂಕರ್ ಅವ್ರಿಗೆ ಇನ್ಚಾರ್ಜ್ ಕೊಟ್ರೆ ಅವ್ರು ಬೆಳಗ್ಗೆ ತೆಗಿತಾರೆ, ಸಾಯಂಕಾಲದವರೆಗೂ ಓಪನ್ ಇರುತ್ತೆ. ಮತ್ತೆ ಇವಾಗ ಕಾರ್ಯದರ್ಶಿಯಾಗಿ ನಮ್ಮ ಮಣಿ ಮತ್ತೆ ನಮ್ಮ ತ್ಯಾಗ ತ್ಯಾಗರಾಜ್ ಬ್ರದರು ಇವರೆಲ್ಲ ಇರ್ತಾರೆ. ನೀನು ಅವ್ರನ್ನೆಲ್ಲ ಜೊತೆಗೆ ತಗೊಂಡು ಒಂದ್ ಸ್ವಲ್ಪ ಮಾದರಿ ಆಗ್ಬೇಕು. ಯಾಕಂದ್ರೆ ಮೊದಲನೇ ಸಲ ನೀವು ಅಧ್ಯಕ್ಷರಾಗಿದ್ದೀರ ಫಸ್ಟ್, ಆ ಅಧ್ಯಕ್ಷ ದೇವಾನಂದ್ ಅವ್ರು ಬೇಡ, ಈಗ ಒಂಥರ ಯೂತ್ ಐಕಾನ್ ತರ ಆಗ್ಬೇಕು ನೀವು, ಸೀನಿಯರ್ ಬೇಡ. ಹಾ ಸೀನಿಯರ್ ಆಗಿದ್ರೆ ಹಂಗೆ ಇದ್ದು ಹೋಗ್ತೀರ. ಯೂತ್ ಆಗಾಗಿ ಒಂದ್ ಸ್ವಲ್ಪ ಮಾದರಿ ಮಾಡ್ಬೇಕು ಅನ್ನೋದೇ ನನ್ನ ಆಸೆ. ನಿಮ್ ಜೊತೆಗೆ ನಾವ್ ಇರ್ತೀವಿ ಅಂತ ಹೇಳ್ತಾ ನಾಲ್ಕು ಮಾತು ಮಾತಾಡಕ್ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ನಮ್ಮ ಮುಳಬಾಗಿಲು ತಾಲೂಕಿನ ಕಾರ್ಯನಿರತ ಪತ್ರಕರ್ತರ ಸಂಘದ ನಿಕಟಪೂರ್ವ ಅಧ್ಯಕ್ಷರಾದ ನಮ್ಮ ಜಮ್ನಹಳ್ಳಿ ಕೃಷ್ಣಪ್ಪ ಅವರು ಮತ್ತು ನಮ್ಮ ಸಹೋದ್ಯೋಗಿಯಾದ ಸಂಗೊಳ್ಳಿ ವೆಂಕಟೇಶ್ ಅವರು ಮತ್ತು ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾಗಿದ್ದ ಎ ಅಪ್ಪಾಜ್ ಗೌಡರು ಮತ್ತು ಜಿಲ್ಲಾ ಹಾಲಿ ಜಿಲ್ಲಾ ಉಪಾಧ್ಯಕ್ಷರು ಕೆ ಪ್ರಕಾಶ್ ಅವರು ಮತ್ತು ನಮ್ಮ ವಿ ಕೆ ರಾಜು ಅವರು, ಎಲ್ಲ ನಮ್ಮ ಪತ್ರಿಕಾ ಮಿತ್ರರೆಲ್ಲರೂ ನನಗೆ ಸಹಕಾರ ಕೊಟ್ಟು ನನ್ನನ್ನು ಮುಳಬಾಗಿಲು ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ನೂತನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀರಾ. ಇದು ನನ್ನ ನಾನು ನನಗೆ ಬಂದಿರೋ ಒಂದು ಅಧಿಕಾರ ಅಂತ ಭಾವಿಸಲ್ಲ ನಾನು, ಇದೊಂದು ಜವಾಬ್ದಾರಿ ಅಂತ ಭಾವಿಸುತ್ತೇನೆ. ನಮ್ಮ ತಾಲೂಕಿನಲ್ಲಿ ಒಟ್ಟು ಇಪ್ಪತ್ತ ಮೂರು ಜನ ಸದಸ್ಯರಿದ್ದಾರೆ. ಎಲ್ಲ ಸದಸ್ಯರನ್ನು ನಾನು ಒಟ್ಟಾಗಿ ವಿಶ್ವಾಸಕ್ಕೆ ತಗೊಳ್ತೇನೆ. ಎಲೆಕ್ಷನ್ ಟೈಮಲ್ಲಿ ಗುಂಪುಗಾರಿಕೆ ಅದು ಇದು ಅದು ಸಹಜ ಅದು, ಬಟ್ ಚುನಾವಣೆ ಆದಮೇಲೆ ನಾವೆಲ್ಲ ಒಂದೇ, ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಸಂಘವನ್ನು ಒಳ್ಳೆ ನಮ್ಮ ನಮ್ಮ ಮಿತ್ ಸಹೋದ್ಯೋಗಿ ಮಿತ್ರರ ಸಹಕಾರದಿಂದ ಒಳ್ಳೆ ಒಳ್ಳೆ ಮಟ್ಟಕ್ಕೆ ಕೊಂಡೊಯ್ಯುತ್ತೇನೆ. ಮತ್ತು ಪತ್ರಕರ್ತರ ಭವನ ಸೇರಿದಂತೆ ನಮ್ಮ ಎಲ್ಲ ಸದಸ್ಯರಿಗೂ ಪತ್ರಿಕಾ ಮಿತ್ರರಿಗೂ ಸರ್ಕಾರದಿಂದ ಸಿಗುವ ಒಂದು ಉಚಿತ ನಿವೇಶನವನ್ನು ಕೂಡ ನಾನು ಕೊಡಿಸಲು ನಾನು ಒಂದು ಅಜೆಂಡಾವನ್ನು ಇಟ್ಕೊಂಡಿದ್ದೇನೆ. ಅದಕ್ಕೆ ನೀವೆಲ್ಲರೂ ನನಗೆ ಸಹಕಾರ ನೀಡಬೇಕು. ಮತ್ತು ಈ ಒಂದು ಚುನಾವಣೆಯನ್ನು ಇಡೀ ರಾಜ್ಯದಲ್ಲೇ ದೇವಮೂಲೆಯಲ್ಲಿರುವ ಮುಳಬಾಗಿಲಿಗೆ ಬಂದು ನಮ್ಮ ತುಂಬ ಸ್ಟ್ರಿಕ್ಟು ಎಲೆಕ್ಷನ್ ಆಫೀಸರ್ ಅನ್ಸ್ ಅನ್ಸ್ಕೊಂಡಿರುವ ನಮ್ಮ ಅನಂತರಾಮ್ ಸರ್ ಅವರು ಮತ್ತು ಮಾಮಿಯವರು ಗಂಗಾಧರ್ ಅವರು ಬಂದು ಇಲ್ಲಿ ತುಂಬ ಯಾವುದೇ ಅಡೆತಡೆಗಳು, ಯಾವುದೇ ಗಲಾಟೆ ಗದ್ದಲಕ್ಕೆ ಅವಕಾಶ ನೀಡದೆ ಸುಸೂತ್ರವಾಗಿ ಚುನಾವಣೆಯನ್ನು ನಡೆಸಿ ಯಶಸ್ವಿಯಾಗಿ ನಡೆಸಿರೋದಕ್ಕೆ ನಮ್ಮ ಅನಂತರಾಮ್ ಸಾರು ಮತ್ತು ಅವರ ಇದಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಇತ್ತೀಚೆಗಷ್ಟೇ ನಮ್ಮೆಲ್ಲರ ಸಹಕಾರ, ನಮ್ಮೆಲ್ಲರ ಒಂದು ಸ ಇದರಿಂದ ನಾವು ಎಲೆಕ್ಷನಲ್ಲಿ ಗೆಲ್ಲಿಸಿದ್ದೇವೆ. ರಾಜ್ಯದಲ್ಲಿ ನಮ್ಮ ಇಡೀ ಮುಳಬಾಗಿಲು ಸೇರಿದಂತೆ ಇಡೀ ಜಿಲ್ಲೆಯ ಪರವಾಗಿ ರಾಜ್ಯ ಸಂಘದಲ್ಲಿ ಧ್ವನಿ ಎತ್ತುತ್ತಾರೆ ನಮ್ಮ ಮುನ್ರಾಜ್ ಸರು. ಅವರಿಗೆ ಈ ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ಅವ್ರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಅದೇ ರೀತಿ ಮೊನ್ನೆ ನಡೆದ ಚುನಾವಣೆಯಲ್ಲಿ, ಜಿಲ್ಲಾ ಸಂಘದ ಚುನಾವಣೆಯಲ್ಲಿ ನಮ್ಮ ಚಂದ್ರು ಚಂದ್ರಶೇಖರ್ ಸರ್ ಅವರನ್ನ ಮತ್ತು ಅವ್ರ ತಂಡವನ್ನ, ಸಿಂಡಿಕೇಟ್ನ ಗೆಲ್ಲಿಸಲೇಬೇಕಂತ ಹೇಳ್ಬಿಟ್ಟು ನಾವು ಮುಳಬಾಗಲಲ್ಲಿ ನಾವು ಅವರಿಗೆ ಅತ್ಯಧಿಕ ಮತಗಳನ್ನು ಕೊಡಿಸಿ ನಾವು ಎಲ್ಲ ನಮ್ಮ ಜೆ ಕೆ ಅವರು ಮತ್ತು ನಮ್ಮ ಸಂಗೊಳ್ಳಿ ಅವರು, ನಮ್ಮ ಪ್ರಕಾಶ್ ಅಪ್ಪಾಜಿಗೌಡ ನಾವೆಲ್ಲ ತುಂಬ ಮೀಟಿಂಗ್ ಮಾಡಿ ತುಂಬ ಸೀರಿಯಸ್ ಆಗಿ ತಗೊಂಡು ನಮ್ಮ ಸಿಂಡಿಕೇಟ್ ಗೆಲ್ಲಿಸಲೇಬೇಕಂತ ಹೇಳ್ಬಿಟ್ಟು ನಾವು ಇಲ್ಲೊಂದು ಶಪಥ ಮಾಡಿದ್ದೀವಿ. ಅದು ನೆರವೇರಿದೆ. ಅದು ನಮಗೆ ಫಸ್ಟು ಜಯ. ಅದು ರಾಜ್ಯ ಸಮಿತಿ ಮುನ್ರಾಜ್ ಸರ್ ಆಗಿರೋದು ಫಸ್ಟ್ ಜಯ. ಎರಡನೇ ಜಯ ನಮಗೆ ಚಂದ್ರು ಸರ್ ಜಿಲ್ಲಾಧ್ಯಕ್ಷ ಆಗಿರೋದು. ಈಗ ಮುಳಬಾಗಿಲು ಮೂರನೇ ಜಯ. ಇದೇ ರೀತಿ ಇಡೀ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲಿ ಸೌಹಾರ್ದತೆಯಿಂದ ಈ ಥರ ಚುನಾವಣೆ ನಡೆದು ಯಶಸ್ವಿ ಆಗಲಿ ಅಂತ ಹೇಳ್ಬಿಟ್ಟು ಕೋರುತ್ತಾ ನನ್ನ ಒಂದು ಆಯ್ಕೆಗೆ ಮತ್ತು ನಮ್ಮ ಇಡೀ ತಂಡದ ಒಂದು ಚುನಾವಣೆ ಆಯ್ಕೆಗೆ ಸಹಕರಿಸಿದ ಎಲ್ಲರಿಗೂ ನಾನು ಕೃತಜ್ಞತೆ ಸಲ್ಲಿಸುತ್ತೇನೆ.
ಆಯ್ತು ಬಿಡು.